ಸರ್, ಯಾರಿದ್ ಲಿಂಗಯ್ಯ ಅವರ ಮಾತಾಡ್ತಿರೋದು?
ಹೌದು ಸರ್.
ಸರ್ ನಮಸ್ಕಾರ, ನೀವು ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಿರೋದು?
ಹೌದು ಸರ್.
ಏನು ಸರ್ ಅದು KSP ಇದೆಲ್ಲ ಆ ಥರ ಇಶ್ಯೂ ಆಗಿದೆ?
ರೀ ನೋಡ್ರಿ, ನಾವು ಇಂಟೆಲಿಜೆನ್ಸಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ ಸರ್. ನಾವು ಸೋಷಿಯಲ್ ಇಂಜಿನಿಯರಿಂಗ್ ಮಾಡೋಕ್ಕೆ ನಾವು ಇನ್ಫಾರ್ಮೈಸ್ ಮಾಡಿದ್ದೀವಿ ಸರ್.
ಓಕೆ.
CP ಸರ್ಗೂ ಇನ್ಫಾರ್ಮ್ ಮಾಡಿದ್ದೀವಿ, ಮತ್ತು ನಮ್ಮ ಇಡೀ IG ಸರ್ಗೂ ಇನ್ಫಾರ್ಮ್ ಮಾಡಿದ್ದೀವಿ, ಈ ಥರ ಇದು ಹೋಗ್ತೀವಿ ಸರ್, ಈ ಥರ ಕೇಳ್ತೀವಿ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಅವ್ನು ಯಾರೋ ಒಬ್ಬ ನನಗೆ ಸರ್ ಪ್ರಮೋದ್ ಪವನ್ ಅಂದ್ಬಿಟ್ಟು ಬಂದ ಸರ್ ನನ್ನ ಹತ್ರ. ನಾನು ಯಾರಿಗೋ 50 ಲಕ್ಷ ದುಡ್ಡು ಕೊಟ್ಬಿಟ್ಟಿದ್ದೀನಿ ಸರ್, 50 ಲಕ್ಷ.
ಹ್ಞೂ ಹ್ಞೂ
ಅದನ್ನು ಸರ್ ಬಿಡಿಸ್ಕೊಡಿ ಸರ್. ನನಗೆ ಅದೆಲ್ಲ ಆಗಲ್ಲಪ್ಪ, ಬೇಕಾದ್ರೆ ನಮ್ಗೆ ಹಿಂಗೆ ಕಾಂಟ್ಯಾಕ್ಟ್ ಇದೆ, ಬೇಕಾದ್ರೆ ಮಾಡಿಸ್ಕೊಡ್ತೀವಿ.
ಹ್ಞೂ
ಇನ್ ಕೇಸ್ ನಮ್ಮವೆಲ್ಲ ಈ ಸತಿ ಯಾಕೋ ಈ ಸತಿ ಎಲ್ಲರೂ ಈ ಸತಿ ನಮ್ಮವರೆಲ್ಲ ಅರೆಸ್ಟ್ ಆಗ್ಬಿಟ್ಟವ್ರು, ಯಾರೂ ಸಿಗ್ತಾ ಇಲ್ಲ, ನಿಮಗೆ ಯಾವ್ದಾರ ಲಿಂಕ್ ಇದ್ರೆ ಹೇಳ್ರಿ ಅಂತ ನಾನು ಹೇಳಿದ್ದೀನಿ. ಈ ಥರ ಕೇಳಿದ್ದೀನಿ.
ಓಕೆ.
ಅಂದರೆ ಅವರು ಏನಾದರೂ ಈಗ ಹುಡುಗರೆಲ್ಲ ಅವ್ನು ಹೋದ್ಸಲಿ 3 ಸತಿಯಿಂದಲೂ ಟ್ರೈ ಮಾಡೋಣ ಅವನು PSI ಆಗಕ್ಕೆ.
ಹ್ಞೂ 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 ಹ್ಞೂ
ನಾನು ಅವನು ಬೇರೆ ಏನಾದ್ರು ಲಿಂಕ್ ಮಾಡಿರ್ತಾನೆ ಅಂದ್ಬಿಟ್ಟು ನಾವು ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡೋಕ್ಕೋಸ್ಕರ ಹಂಗೆ ಬಂದು ಅವ್ರ ಹತ್ರ ಮಾತಾಡಿರೋದು.
ಹ್ಞೂ ಹ್ಞೂ
ಅವನು ಅದನ್ನು ರೆಕಾರ್ಡ್ ಮಾಡಿಬಿಟ್ಟು ಈಗ ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ ಹಾಕಿದ್ದಾನೆ.
ಓಕೆ. ಅಲ್ಲ, ನೀವು ಮಾತಾಡಿರೋದೆಲ್ಲ ಕ್ಲಿಯರ್ ಆಗಿ ಎಲ್ಲ ಕೇಳಿಸ್ತಿದೆಯಲ್ಲ ಸರ್ ನಮಗೆ?
ನಾವು ಆ ಥರ ಎಲ್ಲ ಹೌದು ಹೌದು ಸರ್, ಹೌದು, ನಾನು ಮಾತಾಡಿದ್ದೀನಿ. ಯಾಕೆಂತಂದರೆ ಅವ್ನಿಗೆ ನಮ್ಮ ಮೇಲೆ ನಂಬಿಕೆ ಬರಬೇಕಲ್ಲ ಸರ್. ಈಗ ನಾವು ಕಳ್ಳರ ಜೊತೆ ಕಳ್ಳರಂಗೆ ಬಿಹೇವ್ ಮಾಡಿರಲ್ವಲ್ಲ ಸರ್, ಅವ್ರದ್ದು ಲೂಪ್ ಹೋಲ್ ನಮಗೆ ಬಿಟ್ಕೊಡೋದು ಸರ್.
ಕುಣಿಗಲಲ್ಲಿ ಯಾವ ಊರು ನಿಮ್ಮದು? ನಮ್ಮದು ಕುಣಿಗಲ್ಲೇ.
ಹಾಂ, ನಮ್ಮದು ಕುಣಿಗಲ್ ಹೊಸಕೆರೆ ಸರ್, ಚಿನ್ನಪಳ್ಳಿ ಹೊಸಕೆರೆ ಸರ್.
ಹೊಸಕೆರೆ, ಹಾಂ, ಓಕೆ ಓಕೆ.
ಹ್ಞೂ
ಅಂದರೆ ನಿಮ್ಮ ಮೇಲೆ FIR ಮಾಡಿದ್ರು ಏನು ತೊಂದರೆ ಇಲ್ಲ ತಾನೇ? ಅಂದರೆ ಮೀನ್ಸ್ ಈಗ ಏನೂ ಪ್ರಾಬ್ಲಮ್ ಆಗಲ್ಲ ಅಲ್ಲ ನಿಮ್ಗೆ ಇವಾಗ?
ಸರ್, ಪ್ರಾಬ್ಲಮ್ ಆಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ ಸರ್. ಈಗ ನಮಗೆ ಈ ಥರ ನಾವು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ.
ಇಲ್ಲ ಇಲ್ಲ, ನಾವು ನಮ್ಮ AKSS Kanthakumar ಅವ್ರು ಗೊತ್ತಾ?
ಹಾಂ ಸರ್.
ಹಾಂ, ಕಾಂತಕುಮಾರ್ ಅವ್ರ ಸಂಘಟನೆಯವರು ನಾವು ಮಾತಾಡ್ತಿರೋದು.
ಹಾಂ
ಸೊ ಇವಾಗ ನಾವೆಲ್ಲ ಪ್ಲಾನ್ ಮಾಡಿದೀವಿ, ಇವಾಗ FIR ಮಾಡಬೇಕು ಅಂತ ನಾವು ಪ್ಲಾನ್ ಮಾಡ್ತಿದ್ದೀವಿ.
ಸರ್, ಹಂಗೆಲ್ಲ ಮಾಡಬೇಡಿ ಸರ್, ನಮ್ಮದು ಜೀವನ ಅಲ್ಲ ಸರ್. ನಾವು ದೇವರಾಣೆ ಬೇಕಾದ್ರೆ ನಮ್ದು ಏನೋ ತಗೊಳ್ಳಿ, ಇನ್ವೆಸ್ಟಿಗೇಷನ್ ಮಾಡಲಿ.
ಇಲ್ಲ, ನೀವು ತಪ್ಪು ಮಾಡಿಲ್ವಲ್ಲ, ನೀವು ತಪ್ಪು ಮಾಡಿಲ್ವಲ್ಲ ಸರ್?
ಅಲ್ಲಲ್ಲ ಅಲ್ಲಲ್ಲ ಸರ್, ಅಲ್ಲ ಅಲ್ಲ ಸರ್, ನಮ್ಗೆ ಇನ್ವೆಸ್ಟಿಗೇಷನ್ ಮಾಡಲಿ, ನಮ್ದು ಏನೋ ತಪ್ಪಿದ್ರೆ ಬೇಕಾದ್ರೆ ಅವ್ರು ಏನು ಸರ್.
ಹಾಂ, ಅದೇ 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 ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಹಾಂ
ಇನ್ನೇನು FIR ಮಾಡಿದ್ರೆ ಇನ್ವೆಸ್ಟಿಗೇಷನ್ ಮಾಡೇ ಮಾಡ್ತಾರಲ್ವಾ?
ಹಾಂ ಅದೇ ಸರ್, ನಮ್ಗೆ ಏನು ಬೇಕಾದ್ರೆ ಆ ಥರ ಮಾಡಿದ್ರೆ ಮಾಡಲಿ ಸರ್, ತೊಂದರೆ ಇಲ್ಲ. ನಮ್ಮದೆಲ್ಲ ಇನ್ವೆಸ್ಟಿಗೇಷನ್ ಮಾಡಿ ನಮ್ಮದೇನೋ ಒಂದು ಒಬ್ಬರ ಹತ್ರ ನಮ್ಗೆ ಏನಾರು ಕಾಂಟ್ಯಾಕ್ಟ್ ಇದ್ದು ಅಥವಾ ಒಬ್ಬರ ಹತ್ರ ನಾವು ಮಾಡಿಸ್ಕೊಟ್ಟು ಒಬ್ಬರ ಹತ್ರ ನಾವೇನೋ ಮಾಡಿದರೆ ನಮಗೆ ಈಗ ನಾವೂ
ಅಲ್ಲ, ನೀವು ಹೇಳಿ, ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಇವಾಗ ನೀವು ಹಂಗಾರೆ ನೀವು ಓದ್ ಪಾಸ್ ಆಗಿದ್ದೀರಾ ಇಲ್ಲ ನೀವು ಏನಾದರೂ ಇದೇ ಥರ ದುಡ್ಡು ಕೊಟ್ಟು ಹೋಗಿದ್ದೀರಾ ಸರ್?
ಹಾಂ ಸರ್. ಸರ್ ನಾವು ಸರ್ ನಾನು 2 ಸಲ PSI interview sir, 2 ಸಲ ಇಂಟ್ರ್ಯೂ, ಎರಡು ಸಲ
ಹಾಂ, ಅಲ್ಲ, ನೀವು ಹೆಸ್ರು ಹಾಳು ಮಾಡ್ಕೊಳ್ಳೋದಲ್ದಲೆ ಇಡೀ ನಮ್ಮ ಕುಣಿಗಲ್ ತಾಲೂಕಿನ ಹೆಸರೆಲ್ಲ ಹಾಳು ಮಾಡ್ತೀರಲ್ಲ, ಹೇಳಿ ಸರ್.
ಸರ್. ಇಲ್ಲ ಸರ್, ಸರ್ ನಾವು ಇಂಟೆಲಿಜೆನ್ಸಲ್ಲಿ ಇರೋದು ಸರ್. ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡಬೇಕಾದ್ರೆ ಈಗ ನಾವು ಕೆಲವೊಬ್ಬರು ಈಗ ಸರ್ ಡ್ರಗ್ಸ್ ಪೆಡ್ಲರ್ ಹತ್ರ ಹೋಗ್ತೀವಿ ಸರ್. ಡ್ರಗ್ಸ್ ಪೆಡ್ಲರ್ ಹತ್ರ ನಾನು ಪೊಲೀಸ್ ಅಂದರೆ ಅವ್ರು ನಮಗೆ ಇದು ಕೊಡ್ತಾರೆ ಸರ್, ಇನ್ಫಾರ್ಮೇಷನ್ ಕೊಡ್ತಾರೆ sir.
ನೀವು ASI SI ನೀವಿರೋದು ಇವಾಗ?
ಈಗ PSI sir.
PSI.
ಹ್ಞೂ
ಅಲ್ಲ ಸರ್, ನೀವು ಮಾಡಿರೋ ಚಾರ್ಟು, ನೀವು ಮಾತಾಡಿರೋ ಶೈಲಿ ಎಲ್ಲ ಕ್ಲಿಯರಾಗಿ ಗೊತ್ತಾಗ್ತಿದೆ ಸರ್.
ಅಲ್ಲ ಸರ್, ಅಲ್ಲಲ್ಲ ಸರ್, ನಾನು ಮಾತಾಡಿದ್ದೀನಿ ಇಲ್ಲ ಅಂತ ನಾನು ಹೇಳ್ತಿಲ್ಲ ಸರ್, ಮಾತಾಡಿದ್ದೀನಿ.
ಹಾಂ,
ಮಾತಾಡೋ purpose sir, purpose collection of information sir.
ಅಲ್ಲ ಸುಮ್ಮನೆ ಅಲ್ಲ ಸರ್, ನೀವು ಅರ್ಥ ಮಾಡ್ಕೊಳ್ಳಿ.
ಮಾತಾಡಿದ್ದೀನಿ ಇಲ್ಲ ಸರ್. ಈಗ ನಾನು ದಯವಿಟ್ಟು ಸರ್, ಅಲ್ಲ ಸರ್, ನಾವು ರೈತಾಪಿ ಕುಟುಂಬದಿಂದ ಬಂದವರು ಸರ್.
ಎಷ್ಟು ಜನ ಬಡ ಮಕ್ಕಳು ನೀವು ಅಲ್ಲ, ನೀವು ಅದೇ ನಿಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ನಿಮ್ಮನ್ನ ಬೆಳೆಸಿರ್ತಾರೆ, ಎಷ್ಟು ಓದ್ಸಿರ್ತಾರೆ.
ನಾನು 2 ಸಲ ಇಂಟರ್ವ್ಯೂ ಬರ್ಲಿ. ಹೌದು ಹೌದು ಸರ್.
ಆ ಥರ ಕರ್ನಾಟಕದಲ್ಲಿ ಎಷ್ಟು ಜನ ಅಪ್ಪ ಅಮ್ಮಂದಿರು ಕಷ್ಟಪಟ್ಟು ಓದಿಸಿರ್ತಾರೆ, ನೀವು ಅರ್ಥ ಮಾಡ್ಕೊಳ್ಳಿ.
ಹಾಂ ಸರ್, ಸರ್ ನಾವೇನಾದ್ರು ಒಬ್ರಿಗೆ ನಮಗೆ ಮೋಸ ಮಾಡಿದರೆ ಸರ್ ನಮಗೆ ಬೇಕಾದ ಶಿಕ್ಷೆ ಆಗಲಿ ಸರ್.
ಅಲ್ಲ, ನಿಮ್ ಜೊತೆ ಚಾಟ್ ಮಾಡಿರೋ ಹುಡ್ಗನು ನಮ್ಮ ಹತ್ರ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾನೆ.
ನಾವೇನಾದರೂ ಅಲ್ಲಲ್ಲ ಇರಲಿ ಸರ್, ಪರವಾಗಿಲ್ಲ. ನೋಡಿ ಸರ್, ಅವರು ಫ್ರೆಂಡ್ಶಿಪ್ಪಲ್ಲಿ ಬಂದರು.
ಅದೆಲ್ಲ ಅಲ್ಲ, ನಿಮ್ಗೇನ್ ಪ್ರಾಬ್ಲಮ್ ಇಲ್ಲ ಅಲ್ವಾ? ಈ ತಪ್ಪಿದ್ರೆ ತಪ್ಪು ಅಂತ ಒಪ್ಕೊಂಬಿಡಿ ಫಸ್ಟೇನೆ.
ಅಲ್ಲ ಇಲ್ಲ ಇಲ್ಲ ಸರ್, ನಾನು ತಪ್ಪು ಖಂಡಿತ ನಾವು ಮಾಡಿಲ್ಲ ಸರ್. ನಾನು ಎಲ್ಲ ಈ CP ಸರ್ಗೆ ಇನ್ಫಾರ್ಮ್ ಮಾಡಿದ್ದೀವಿ, ನಮ್ಮಲ್ಲಿ ಇಂಟೆಲಿಜೆನ್ಸ್ IB ಸರ್ಗೆ ಇನ್ಫಾರ್ಮ್ ಮಾಡಿದ್ದೀವಿ, ನಮ್ಮ ಮೇಲಾಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡಿದ್ದೀವಿ, ಈ ಥರ ಮಾಡಿದ್ದೀವಿ ಸರ್, ಈ ಥರ ಆಗಿದೆ ಸರ್, ಈ ಥರ ನಾವು ಮಾಡ್ತಾ ಇದ್ದೀವಿ ಸರ್ ಅಂತ ಇನ್ಫಾರ್ಮ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಅವ್ರು ಅದನ್ನ ಇದು ಮಾಡ್ತಾರೆ ಸರ್. ನಾವೇನಾದ್ರು ಈಗ ನಾವು ಅದು ಮಾತಾಡಿರೋದು ಈಗ ನಾವೇನು ಮಾಡಿದ್ರೆ ಅವ್ರ ಕನೆಕ್ಷನ್ ಮಾಡಕ್ಕೆ ಆ ಥರ ಮಾಡದೆ ಹೊರತು ನಾವು ಅವ್ರ ಹತ್ರ ಮಾಡ್ಸಂಗಿದ್ದಿದ್ರೆ ಸರ್ ನಾನು ಯಾಕೆ ಇಂಟೆಲಿಜೆನ್ಸಲ್ಲಿ ಇರ್ತಿದ್ದೆ ಸರ್, ಸಿಟಿಲಲ್ಲಿ ಇರ್ತಿದ್ದೆ ಗೊತ್ತು ಸರ್. ನಮ್ಗೆ ಆ ಥರ ಕಾಂಟ್ಯಾಕ್ಟ್ ಇದ್ದರೆ ಸರ್ ನಾನು ಯಾಕೆ ಇಂಟೆಲಿಜೆನ್ಸಲ್ಲಿ ಇರ್ತಿದ್ದೆ ಸರ್?
ನೀವು RD Patil ಬಗ್ಗೆ ಮಾತಾಡಿದೀರಾ, ಅವ್ನ್ ಯಾರೋ ಇನ್ನೊಬ್ಬ ಶಾಂತ್ ಕುಮಾರ್ ಅವ್ನ ಬಗ್ಗೆ ಎಲ್ಲ ಮಾತಾಡಿದೀರಾ.
ಅಲ್ಲಲ್ಲ ಸರ್, ನಮ್ಗೆ ಅಲ್ಲಲ್ಲ ಸರ್, RD Patil ಬಗ್ಗೆ ನಾನು ಮಾತಾಡಿದ್ದೀನಿ ಇಲ್ಲ ಅಂತ ಹೇಳ್ತಿಲ್ಲ ಸರ್. ಮಾತಾಡಿ RD Patil ನಾವು ಇಂಟೆಲಿಜೆನ್ಸ್ ಆಫೀಸರ್ ಆಗಿ RD Patil ಏನೇನು ಮಾಡ್ತಾರೆ ಅಂತ ನಮ್ಗೆ ಗೊತ್ತಿದೆ ಸರ್, ನಾನು ಮಾತಾಡಿದ್ದೀನಿ. ಯಾಕೆಂದರೆ ಸರ್ ಕೆಲವೊಂದು ಸತಿ ಇಂಪ್ರೆಸ್ ಮಾಡೋಕೆ ನಮ್ಮ ಮೇಲೆ ಸರ್, ನಿಮ್ಮ ಜೊತೆ ನಾವು ನಿಮ್ಮ ಮೇಲೆ ನಮ್ಮ ಮೇಲೆ ನಿಮಗೆ ನಂಬಿಕೆ ಬಂದಲ್ಲ ಸರ್, ನಾವು ಹೇಳೋದು ನಂಬಿಕೆ ನಾನು ಏನು ಹೇಳಿದ್ರು ಖಂಡಿಸುವ ಸರ್ ನೀವು.
ಅಲ್ಲ ಅಲ್ಲ, ಎಷ್ಟು ಜನ ಅಲ್ಲ ಸರ್, ಎಷ್ಟು ಜನ ಕುತ್ಕೊಂಡು ಹೆಂಗ್ ಓದ್ತಿರ್ತಾರ ಪಾಪ, ಹಗ್ಲು ರಾತ್ರಿ ಊಟ ಇಲ್ದಂಗ್ ಓದ್ತಿರ್ತಾರೆ.
ಅಲ್ಲ ಸರ್, ಈಗ ಸರ್ ಸರ್ ನಾವು ಸಲ ರಾಮಕೃಷ್ಣ ಆಶ್ರಮದಲ್ಲಿ ಸರ್ 3 ವರ್ಷ ಕೂತ್ಕೊಂಡು ಓದಿ ಸರ್ ಆಗಿರೋದು ಸರ್.
ಈ ತರ ಎಲ್ಲ ಮಾಡಿದ್ರೆ ಹೇಳಿ.
ಸರ್ ಖಂಡಿತ ಅಲ್ಲಲ್ಲ ಸರ್, ಖಂಡಿತ ನಾವು ಸರ್ ಖಂಡಿತ ದೇವ್ರ ಮೇಲೆ ಆಣೆ, ನಾವು ಖಂಡಿತ ಯಾವುದೇ ಕಾರಣಕ್ಕೂ ಒಬ್ರಿಗೆ ಅನ್ಯಾಯ ತಡೆಯೋದಕ್ಕೆ ಅವ್ರಿಗೂ ಹೇಳಿದ್ದೀನಿ ಸರ್. ಅವ್ರು ಬಂದಿದ್ದಲ್ಲ, ಅವ್ರು ನಿಮ್ಗೆ 50 ಲಕ್ಷ ಮೋಸ ಮಾಡಿದ್ರಲ್ಲ, ಅವ್ರು ಇನ್ಫಾರ್ಮೇಷನ್ ಕೊಡಿ, ಅವ್ರ ಹತ್ರ ನಿಮ್ಗೆ ದುಡ್ಡು ಬರಂಗೆ ಮಾಡ್ತೀನಿ ಅಂತ ಹೇಳಿದ್ದೀನಿ ಸರ್ ನಾನು.
ಹ್ಮ್ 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 ಹಂಗಾರೆ ನಿಮ್ಗೇನು ಅಲ್ಲ, ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ ಅಲ್ವಾ ಇವಾಗ ನಾವು ಕಂಪ್ಲೇಂಟ್ FIR ಎಲ್ಲ ಮಾಡ್ಸಿದ್ರೆ?
ನಿಮ್ಗೆ 50 ಲಕ್ಷ ಯಾರು ಸರ್ ನೋಡಿ ಸರ್, ನಿಮ್ಮ ಇದು ಸರ್, ನಾವು ಒಬ್ರು ಬಡವ್ರ ಮಕ್ಕಳು ಏನೋ ನಿಮ್ಮ ಅಲ್ಲಲ್ಲ ಸರ್, ಓಕೆ ಸರ್, ನೀವು ಆಯ್ತು ಮಾಡಿ ಸರ್.
ಇಲ್ಲ ಇಲ್ಲ, ಬಡವರು ಮಕ್ಕಳು ಅದು ಇಲ್ಲ ಸರ್.
ನಾನು ಯಾಕಂದರೆ ನನಗೂ ಇನ್ವೆಸ್ಟಿಗೇಷನ್ ನನಗೆ ಅದೆಲ್ಲ ಆಗಿದೆ ಅಂತ ನಮ್ಮಲ್ಲಿ ಯಾರು ಕೇಳಿದ್ದಾರೆ, ನಾವು ಎಲ್ಲ ಹೇಳಿ
ಹ್ಮ್ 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 ಹೌದಾ?
ನಾವು ಹೋಗ್ಬಿಟ್ಟು ನಮಗೂ ನಮ್ಮ
ಯಾಕೆ ಅಂದ್ರೆ ನಾನು ನಿಮ್ಗೆ ಕಾಲ್ ಮಾಡ್ತಿರಲ್ಲ, ನೀವು ನಮ್ ಕುಣಿಗಲ್ ಅಂತ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ನಮ್ ಕುಣಿಗಲ್ ಅವರೆಲ್ಲ ಬಿಡಿ ಏನ್ ವಿಷಯ ಅಂತ ತಿಳ್ಕೊಳ್ಳೋಣ ಅನ್ಕೊಂಡು ನಾನು ಮಾಡಿದ್ದೀನಿ.
ಹಾಂ ಅಲ್ಲ ಸರ್, ಖಂಡಿತ ಸರ್, ತುಂಬ ಧನ್ಯವಾದಗಳು ಸರ್. ನಮ್ಗೆ ಅಷ್ಟಾರ ನೀವು ಕುಣಿಗಲ್ ಅಂತ ನಿರ್ಧಾರ ಮಾಡಿದ್ರಲ್ಲ ಸರ್, ಅದಕ್ಕಾದ್ರೆ ನಾವು ಧನ್ಯವಾದ ಹೇಳ್ತೀವಿ ಸರ್. ಒಂದು ಇನ್ನೊಂದು ಸರ್, ನಾವು ಯಾರಿಗೂ ಇದು ಮಾಡಿಲ್ಲ, ನಾವು ನಮ್ಮದು ಆದಂಥ ಇದಕ್ಕೆ ನಾವು ಇದು ಮಾಡಿದ್ದೀವಿ ಸರ್. ನಮ್ಮ ಇದಕ್ಕೆ ನಾವು
ಅಂದ್ರೆ ಇಲಾಖೆ ಕಡೆಯಿಂದ ನೀವು ಇನ್ವೆಸ್ಟಿಗೇಷನ್ ಮಾಡಿರೋದು ಆ ಥರ?
ಹಾಂ ಹೌದು ಸರ್, ಬಾಯಿ ಬಿಡ್ಸ್ಕೊಳ್ಳೋಕೆ ಸೋಷಿಯಲ್ ಇಂಜಿನಿಯರಿಂಗ್ ಮಾಡಿರೋದು ಸರ್ ನಾವು.
ಹೌದಾ?
ಅವ್ರಿಗೆ ಅವರೆಲ್ಲಾದರೂ ಬೇರೆ ಕಡೆ ಈಗ 2-3 ಸಲದಿಂದ ಹುಡುಗ ಎಲ್ಲೋ ಬೇರೆ ಬೇರೆ ಕಡೆಯಿಂದ ಕಾಂಟ್ಯಾಕ್ಟ್ ಆಗಿದ್ದಾನೆ ಅಂತ ಹೇಳಿದರು ಸರ್ ಅವ್ರಿಗೆ.
ಹಾಂ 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 ಹಾಂ
ಹಾಂ ಸರ್, ನಾವು ಈ ಸತಿ ನಾವು ಅವ್ನು ಬೇರೆ ಕಡೆ ಕಾಂಟ್ಯಾಕ್ಟ್ ಮಾಡಿರ್ಬೋದು, ನಾವು ಆ ಥರ ಅವ್ರ ಜೊತೆ ಕಾಂಟ್ಯಾಕ್ಟ್ ಟಚ್ ಆಗ ಸರ್ ನೀವು ಜಾಸ್ತಿ ನಾವು ಕಮ್ಮಿ ಕಡೆ ಇದು ಇಲ್ಲೊಂದು ಕಮ್ಮಿ ಇದೆ ಸರ್ ಅಂತ ಕಡೆ ಅಂತ ಈಗ ಬಾಯಿ ಬಿಡ್ತಾನೆ ಅದೇ.
ಹ್ಮ್ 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 ಹ್ಮ್
ಹಾಂ ಅವರು ನಾವು ಇನ್ನು ಮೊನ್ನೆ ನಾವು ಇಂಟೆಲಿಜೆನ್ಸಲ್ಲಿ ಸರ್ ವರ್ಕ್ ಮಾಡೋದು.
ಸರಿ ಸರ್, ಆಯ್ತು, ಮಾತಾಡ್ತೀವಿ ಬಿಡಿ, ನಾವು ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಏನ್ ಮಾಡ್ಬೇಕು ಅನ್ನೋದನ್ನ ಮಾತಾಡ್ತೀವಿ ಬಿಡಿ. ಆಯ್ತು, ನಿಮ್ಗೇನ್ ಪ್ರಾಬ್ಲಮ್ ಆಗಲ್ಲ ಅಲ್ವಾ? ನೀವೇನೇ ಇವಾಗ FIR ಮಾಡ್ತಿದ್ರು
ಅಲ್ಲ ಸರ್, ಯಾವ ಮಾಡಿದ್ರು ಇನ್ವೆಸ್ಟಿಗೇಷನ್
ಒಟ್ ಏನು ಒಂದೇ ಒಂದು ಸಣ್ಣ ತಪ್ಪಾಗಿದ್ರು ಯಾವುದೇ ಕಾರಣಕ್ಕೂ ಬಿಡಲ್ಲ.
ಅಲ್ಲ
ಅಷ್ಟು ಎಷ್ಟೆಲ್ಲ ಪ್ರತಿಭಟನೆ ಮಾಡ್ತಿದ್ರೆ, ಎಷ್ಟೆಲ್ಲ ಹೋರಾಡ್ತಿದೀವಿ ಅಂತ ನಿಮ್ಗೂ ಗೊತ್ತು.
ಸರ್, ಅಲ್ಲ
ಹಲೋ ಸರ್, ನಿಮ್ಮ ವಾಯ್ಸ್ ಬ್ರೇಕ್ ಆಗ್ತಿದೆ ನೋಡಿ.
ನಮ್ಮಿಂದ ಅನ್ಯಾಯ ಆಗಿದೆಯಾ? ಅದು ಎಲ್ಲರಿಗೂ ಅನ್ಯಾಯನೇ ಸರ್. ನಾನು ಒಬ್ಬ ಸ್ಟೂಡೆಂಟ್ ಆಗಿ, ನಾನು ಒಬ್ಬ ಇದಾಗಿ ನಾನು ಅದನ್ನ ಹೇಳಲ್ಲ ಸರ್ ನಾನು.
ಹ್ಮ್ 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 ಹ್ಮ್
ಯಾಕಂದ್ರೆ ನಾನು ಒಬ್ಬ ಸ್ಟೂಡೆಂಟು ಸರ್, ನಾನು ಅದೇ ಅಲ್ಲಿಂದಲೇ ಬಂದಿರೋದು ಸರ್. ನಾನು ಅಷ್ಟೇ ಕಷ್ಟಪಟ್ಟು ನಾವು ಅಷ್ಟೇ ಇದು ಮಾಡಿ ಅದೇ ನಮಗೂ ನಾವು ಬೇಜಾರಾಗಿದೆ ಸರ್. ಕೆಲವೊಂದು ಸತಿ ಡಿಪಾರ್ಟ್ಮೆಂಟಲ್ಲಿ ಕೆಲವೊಂದು ವಿಚಾರಗಳು PSI ಕೇಳಿದ್ರೆ ನಮಗೂ ಬೇಜಾರಾಗಿದೆ ಸರ್.
ಓಕೆ.
ನಾವೆಲ್ಲ ಕರೆಕ್ಟಾಗಿ ಆಗ್ತಿದ್ವೇನೋ, ಇವೆಲ್ಲ ಆಗದೆ ಹೋಗಿದ್ರೆ ಫೇಲ್ ಆಗ್ತಿದ್ವೇನೋ ಅನ್ನೋ ಥರ ನಮಗೂ ಇದೆ ಸರ್.
ಹ್ಮ್ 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 ಹ್ಮ್
ಸರಿನಾ ಸರ್? ಈಗ ನಾವು ಮಾತಾಡೋದು ಒಂಥರದಲ್ಲಿ ನಾವು ಅದನ್ನು ಓವರ್ ಆಗಿ ಮಾತಾಡೋದು ಅಂತ ನಮ್ಗೆ ಈಗ ಫೀಲ್ ಆಗ್ತಿದೆ ಸರ್. ನಾವು ಜೋಶಲ್ಲಿ ಈಗ ಏನೋ ಹೆಂಗ್ಲಡ್ಡು ಸರ್, ಏನೋ ಒಂದು ಮಾಡ್ಬಿಡೋಣ, ಏನೋ ಒಂದು ಕಂಟ್ರೋಲ್ ಮಾಡೋಣ,
ಇಲ್ಲ ಇಲ್ಲ, ಅಲ್ಲ, ನೀವು ತಪ್ಪು ಮಾಡಿಲ್ಲ ಅಂದ್ರೆ ನೀವ್ ಯಾಕೆ ಹೆದರ್ಕಂತೀರಾ? ಬಿಡಿ, ಹೆದರ್ಕೋಬೇಡಿ.
ಯಾರು ಕೊಡಲ್ಲ ಸರ್, ಖಂಡಿತ ಖಂಡಿತ ಕೊಡಲ್ಲ ಸರ್. ಯಾಕೆಂದ್ರೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ ಸರ್, ಯಾರೂ ತಪ್ಪು ಮಾಡಿಲ್ಲ ಸರ್.
ನೀವು ತಪ್ಪು ಮಾಡಿಲ್ಲ ಅಂದ್ರೆ ಹೆದರ್ಕೊಳಕ್ ಹೋಗ್ಬೇಡಿ.
ಯಾವುದೋ ಇಂಟೆನ್ಷನ್ ಅಲ್ಲ, ಬ್ಯಾಡ್ ಇಂಪ್ರೆಷನ್, ಬ್ಯಾಡ್ ಇಂಟೆನ್ಷನ್ ಇಟ್ಕೊಂಡು ಅಥವಾ ಇನ್ನೊಬ್ರು ನಮ್ಗೆ ಯಾವುದೋ ಕಾಂಟ್ಯಾಕ್ಟ್ ಇಟ್ಕೊಂಡು.
ಇಲ್ಲ ಇಲ್ಲ ಇಲ್ಲ, ಬ್ಯಾಡ್ ಇಂಟೆನ್ಷನ್ ಅಲ್ಲ, ಸತ್ಯಾಸತ್ಯತೆ ಆಚೆ ಬರ್ಬೇಕಲ್ವಾ?
ಹಾಂ ಹಾಂ
ನೋಡಿ ಪಾಪ 3 ವರ್ಷ ಆಯ್ತು ಅವರು ರೀ ಎಕ್ಸಾಮ್ ಮಾಡ್ಕೊಂಡು, ಪಾಪ ಎಷ್ಟು ಜನ ಏಜ್ ಬರಾಗಿ.
ಹಾಂ ಸರ್, ಖಂಡಿತ. ಹ್ಞೂ ಹೌದು ಸರ್, ಹೌದು ಸರ್, ಹೌದು ಸರ್, ಖಂಡಿತವಾಗ್ಲು ಸರ್.
ಹೌದಾ? ಸರಿ ಬಿಡಿ, ಸರಿ ಬಿಡಿ ಸರ್, ಆಯ್ತು.
ಹಾಂ
ಹಂಗಾದ್ರೆ ನೀವೇನು ತಪ್ಪು ಮಾಡಿಲ್ಲ ಅಂದ್ರೆ ನಾವು ಈ ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಮಾಡ್ತೀವಿ.
ಸರಿ ಸರ್, ಓಕೆ ಸರ್. ನಿಮ್ಗೆ ಏನು ನಿಮ್ಮ ವಿವೇಚನೆಗೆ ಏನು ಸಿಗುತ್ತೆ ತಲುಪುತ್ತೋ ಅದನ್ನ ಮಾಡಿ ಸರ್ ದಯವಿಟ್ಟು.
Okay okay sir.
ನಮ್ಮನ್ನು ನಾವು ಡಿಪಾರ್ಟ್ಮೆಂಟಲ್ಲಿ ಇಂಟೆಲಿಜೆನ್ಸಲ್ಲಿ ಇದೀವಿ, ಅವ್ರ ಕೆಲಸ ಏನು ಅಂತ ತಿಳ್ಕೊಂಡು ನೀವು ಮುಂದುವರಿ ಸರ್ ದಯವಿಟ್ಟು ಸರ್. ಇದೊಂದು ರಿಕ್ವೆಸ್ಟು.
ಏನು ಹೇಳಿ?
ಅಲ್ಲ, ನಾವು ಇಂಟೆಲಿಜೆನ್ಸಲ್ಲಿ ಏನು ವರ್ಕ್ ಮಾಡ್ತಾರೆ, ಯಾವ ಥರ ವರ್ಕ್ ಮಾಡ್ತಾರೆ ಅಂತ ತಿಳ್ಕೊಂಡು ಸರ್ ಅವರು.
ಇಲ್ಲ ಇಲ್ಲ, ಹಾ, ಅದು ಬರಲ್ಲ.
ಹಾಂ
ಇದೆಲ್ಲ ಇಷ್ಟೊಂದು ಪಬ್ಲಿಕ್ ಆಗಿದೆ ಅಂತ ಅಂದ್ರೆ ಅದೇನು ಅಂತ ಸತ್ಯತೆ ಅಂದ್ರೆ ಅದು ತನಿಖೆ ಆದ್ಮೇಲೆ ಅಲ್ವಾ ಬರೋದು.
ಹಾಂ
ಇಂಟೆಲಿಜೆನ್ಸ್ ಅವ್ರು ಮಾಡ್ತಾರೆ, ಓಕೆ, it's okay, ಅದು ನಮಗೂ ಗೊತ್ತು ಯಾವ ತರ ಮಾಡ್ತಾರೆ ಏನ್ ಮಾಡ್ತಾರೆ ಅನ್ನೋದೆಲ್ಲ ನಮಗೂ ಗೊತ್ತು, ಓಕೆನಾ?
ಹ್ಞೂ ಹಾಂ ಸರ್.
ಬಟ್ ಈ ತರ ಎಲ್ಲ ಸ್ಪ್ರೆಡ್ ಆಗಿದೆ ಅಂದ್ರೆ ಅದನ್ನ ಸುಮ್ಮನೆ ಬಿಡಕ್ಕಾಗಲ್ಲಲ್ವಾ?
ಹಾಂ ಅಲ್ಲ ಸರ್, ಅಲ್ಲಲ್ಲ, ಅಲ್ಲ ಸುಮ್ಮನೆ ಬಿಡಬೇಡಿ ಸರ್. ನಮ್ಮ ತಪ್ಪಿದ್ರೆ ಖಂಡಿತವಾಗ್ಲೂ ಸರ್. ನಾನು ಕೂಡ ಯಾಕಂತಂದರೆ ಈ ಸಮಾಜದಲ್ಲಿ ನಮಗೂ ಗೌರವ ಇದೆ ಸರ್. ಈಗ ನಾವು ಈಗ ಕುಣಿಗಲ್ ಅಂದಮೇಲೆ ಕುಣಿಗಲಲ್ಲಿ ಎಲ್ಲರೂ ಸರ್ ಏನೋ ಒಬ್ಬ ಹುಡುಗ ಒಂದು ಬಡತನದಿಂದ ಮೇಲೆ ಹೋಗಿದ್ದಾನೆ ಅಂತ ನಮಗೂ ಒಂದು ಗೌರವ ಐತೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮನ್ನ ಹೆಂಗೆ ನೋಡ್ತಾರೆ ಹೇಳಿ ಸರ್?
ಹೌದು, ಇಡೀ ಕುಣಿಗಲ್ ತಾಲೂಕಿಗೆ ತಲೆ ಬಗ್ಸೋ ತರ ಆಗ್ಬಿಡ್ತದೆ, ಗೊತ್ತು ತಾನೇ?
ಕೆಟ್ಟದ್ರಿಂದ ನೋಡ್ತಾರೆ ಸರ್. ಹೌದು ಸರ್, ನಾವು ಸರ್ ನಾವು ನಾವು ಹುಟ್ಟೋರ್ಗೆ ನಾವು ಹುಟ್ಟು ಬಗ್ಗೆ ನಾವು ಕೆಟ್ಟದ ಥರ ಬೇಡ ಸರ್.
ಇಡೀ ನಿಮ್ಮ ಊರ ಹೆಸರು ಬರಲ್ಲ ಇಲ್ಲಿ, ಕುಣಿಗಲ್ ತಾಲೂಕ್ ಅಂತ ಮೆನ್ಷನ್ ಮಾಡ್ತಾರೆ, ಓಕೆನಾ?
ಹೌದು ಸರ್, ಖಂಡಿತ ಖಂಡಿತ ಖಂಡಿತ, ಹೌದು ಸರ್, ಖಂಡಿತ. ನಾವೇ ಸರ್, ನಾವು.